ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jnana Bodhi YouTube channel. ಇವತ್ತಿನ ಈ ಒಂದು ಸೆಷನಲ್ಲಿ ಈ ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮಿನ ಬಗ್ಗೆ ಕೆಲವೊಂದು ಮಹತ್ವದ ಮಾಹಿತಿಗಳನ್ನು ಇಲ್ಲಿ ಡಿಸ್ಕಸ್ ಮಾಡೋಣ. ಫ್ರೆಂಡ್ಸ್, ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಮುನ್ನೂರ ಎಂಬತ್ನಾಲ್ಕು ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮನ್ನು ಕಂಡಕ್ಟ್ ಮಾಡಲಾಗಿತ್ತು. ಬಟ್ ಈ ಒಂದು ಕೆ ಎಸ್ ಎಕ್ಸಾಮಿನ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಆದಂಥ ಒಂದು ಗೊಂದಲ, ಅಂದರೆ ಈ ಒಂದು ಟ್ರಾನ್ಸ್ಲೇಷನ್ ವಿಷಯವಾಗಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ, ಈ ಒಂದು ಎಲ್ಲ ಒಂದು ಏನಪ್ಪ ಗೊಂದಲಗಳ ವಿಷಯವಾಗಿ ಈ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಂದ ಈ ಒಂದು ಎಕ್ಸಾಮನ್ನು ಮರುಪರೀಕ್ಷೆ ಮಾಡಲಿಕ್ಕೆ ಒಂದು ಸೂಚನೆಯನ್ನು ನೀಡಿದಂತಾಗಿದೆ. ಸೊ ಈಗ ಆಲ್ರೆಡಿ ಈ ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಟ್ವಿಟರ್ ಸಂದೇಶದ ಮೂಲಕ ಈ ಒಂದು ರೀ ಎಕ್ಸಾಮ್ ರಿಲೇಟೆಡು ತಮ್ಮ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಓಕೆ, ಸೊ ಈ ಒಂದು ಕೆ ಎಸ್ ಪ್ರಿಲಿಮ್ಸ್ನಲ್ಲಿ ಆದಂಥ ಎಲ್ಲ ಒಂದು ಗಂಭೀರತೆ ಬಗ್ಗೆ ಅವರು ಒಂದು ಎಲ್ಲ ಚರ್ಚಿಸಿ, ಸೊ ಕೆ ಪಿ ಎಸ್ ಸಿಗೆ ಅವರು ಒಂದು ವಿದಿನ್ ಟೂ ಮಂತ್ ಒಳಗಾಗಿ ಒಂದು ಮರುಪರೀಕ್ಷೆಯನ್ನು ನಿಗದಿಪಡಿಸಲಿಕ್ಕೆ ಒಂದು ಅವರು ಸೂಚನೆಯನ್ನು ನೀಡಿದ್ದಾರೆ. ಸೊ ಬಟ್ ಈ ಒಂದು ಸೆಷನ್ನಲ್ಲಿ ನಾವು ಏನು ತಿಳಿದುಕೊಳ್ಳೋಣ ಅಂದರೆ, ಇಲ್ಲಿ ಮರುಪರೀಕ್ಷೆಯಲ್ಲಿ ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ದರು, ರೀ ಎಕ್ಸಾಮ್ ಆದರೆ ಯಾರ್ಯಾರು ಎಕ್ಸಾಮನ್ನು ಬರಿಬೋದು, ಇಲ್ಲ ಈ ಎರಡು ಲಕ್ಷದ ಹತ್ತು ಸಾವಿರ ಈ ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳು ಬರಿಬೋದಾ, ಇಲ್ಲ ಆ ಒಂದು ಇಪ್ಪತ್ತೇಳು ಆಗಸ್ಟ್ರಂದು ಪರೀಕ್ಷೆಗೆ ಹಾಜರಾದವರು ಅವ್ರಿಗೆ ಅಷ್ಟೇ ಚಾನ್ಸ್ ಕೊಡ್ತಾರಾ, ಈ ಒಂದು ಎಲ್ಲ ಒಂದು ಕ್ವಶನ್ಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾಯಿದ್ರು. ಸೊ ಆ ಒಂದು ಕಾರಣದಿಂದ ಇಲ್ಲಿ ಆ ಒಂದು ಕ್ವೆರಿಯನ್ನು ನಾನು ಇಲ್ಲಿ ಏನಪ್ಪ ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು, ಮೊದಲಿಗೆ ಈ ಒಂದು ರೀ ಎಕ್ಸಾಮಿನ ಸೂಚನೆಯನ್ನು ನೋಡೋಣ. ಇಲ್ಲಿ ನೋಡ್ಬೋದು, ಒಂದು ಟ್ವಿಟರ್ ಸಂದೇಶದ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರು K P S C gazetted professional ಹುದ್ದೆಗಳ ಪರೀಕ್ಷೆಯಲ್ಲಿ ಕನ್ನಡಕ್ಕೆ ಅನುವಾದ ಮಾಡಲ್ಪಟ್ಟ ಪ್ರಶ್ನೆಗಳು ಅಸಮರ್ಪಕವಾಗಿದ್ದವು ಎಂಬ ವಿಚಾರ ನನ್ನ ಗಮನಕ್ಕೆ ಬಂದ ತಕ್ಷಣ ಈ ಒಂದು ಪರೀಕ್ಷಾರ್ಥಿಗಳಿಗೆ ಅನ್ಯಾಯವಾಗಬಾರ್ದೆಂದು ಈ ಒಂದು ಉದ್ದೇಶದಿಂದ ಒಂದು ಮುಂದಿನ ಎರಡು ತಿಂಗಳ ಒಳಗೆ ಮರುಪರೀಕ್ಷೆಯನ್ನು ಮಾಡುವಂತೆ ಕೆ ಪಿ ಎಸ್ ಸಿಗೆ ಸೂಚನೆ ನೀಡಿದ್ದೇನೆ ಅಂತ ತಿಳಿಸಿದ್ದಾರೆ.
ಮತ್ತು ಅದರ ಜೊತೆ ಜೊತೆಯಾಗಿ ಕರ್ತವ್ಯ ಲೋಪವೆಸಗಿದ ಅಧಿಕಾರಿಗಳನ್ನು ಸೇವೆಯನ್ನು ಅಮಾನತು ಮಾಡಲಾಗಿದೆ ಮತ್ತು ಮುಂಬರುವ ಪರೀಕ್ಷೆಗಳನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಸಮರ್ಪಕವಾಗಿ ನಡೆಸಲು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಹಾಗೆ ನಾವು ನೇಮಕಾತಿ ಪ್ರಕ್ರಿಯೆಗಳ ಸಮಗ್ರತೆ ಮತ್ತು ನಂಬಿಕಾರ್ಹತೆಯನ್ನು ಎತ್ತಿ ಹಿಡಿದು ಪರೀಕ್ಷಾರ್ಥಿಗಳ ಒಂದು ಹಿತರಕ್ಷಿಸಲು ಬದ್ಧರಾಗಿದ್ದೇವೆ. ಸೊ ಹೀಗೆ ಒಂದು ಪಾಸಿಟಿವ್ ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಈ ಒಂದು ಮಾನ್ಯ ಮುಖ್ಯಮಂತ್ರಿಯವರ ಇದೊಂದು ಸೂಚನೆ, ಇದು ಒಂದೇ ಒಂದು ಸೂಚನೆ ಸಾಕು ನಮಗೆ ಒಂದು ಈ ಒಂದು ಎಕ್ಸಾಮ್ ರೀ ಎಕ್ಸಾಮ್ ಆಗ್ತಿದೆ ಅಂತ ಒಂದು ನಮಗೆ ಏನಪ್ಪ ಕಾನ್ಫಿಡೆನ್ಸ್ ಬರುತ್ತೆ. ಓಕೆ, ಆಲ್ಮೋಸ್ಟ್ ಆಲ್ ಈಗ ತುಂಬ ಒಂದು ಹೋರಾಟ ಆಗಿದೆ. ಸ್ಟ್ರೈ ಒಂದು ಎಲ್ಲ ಈ ಒಂದು ಬೆಂಗಳೂರಿನ ಒಂದು ಫ್ರೀಡಮ್ ಪಾರ್ಕ್ ಎದುರಿಗೆ ಎಲ್ಲರೂ ಒಂದು ಏನಪ್ಪ ಎಲ್ಲ ಅಭ್ಯರ್ಥಿಗಳು ಒಂದು ಮುಷ್ಕರವನ್ನು ಸೇರಿಸಿ ಎಲ್ಲ ಅವ್ರು ಏನಪ್ಪ ಒಂದು ಈ ರೀ ಎಕ್ಸಾಮ್ ರಿಲೇಟೆಡ್ ತಮ್ಮ ಒಂದು ಏನಪ್ಪ ಸ್ವಲ್ಪ ಒತ್ತಾಯ ಮಾಡಿದ್ದಾರೆ. ರೀ ಎಕ್ಸಾಮ್ ಮಾಡಬೇಕು, ಕನ್ನಡ ನಮ್ಮದು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಒಂದು ಅನ್ಯಾಯವಾಗಬಾರ್ದೆಂಬ ಒಂದು ಉದ್ದೇಶದಿಂದ ತುಂಬ ಎಲ್ಲ ಒಂದು ದೊಡ್ಡ ದೊಡ್ಡ ಒಂದು ರಾಜಕಾರಣಿಗಳು ಈ ಒಂದು ಎಕ್ಸಾಮ್ ಪ್ರಿಲಿಮ್ಸ್ ಎಕ್ಸಾಮನ್ನು ಮರು ನಿಗದಿಪಡಿಸಲಿಕ್ಕೆ ಒಂದು ಟ್ರೈ ಮಾಡಿದ್ದಾರೆ. ಸೊ ಬಟ್ ಇಲ್ಲಿ ನಮಗೆ ಇರೋದು ಒಂದು ವಿಷಯ ಏನಪ್ಪ ಅಂದ್ರೆ, ಇಲ್ಲಿ ಇವರು ಅಷ್ಟೇ ಬರಿಬೋದಾ ಅಥವಾ ಇವರು ಬರಿಬೋದಾ? ಸೊ ಫ್ರೆಂಡ್ಸ್, ಇಲ್ಲಿ ಪರೀಕ್ಷೆಗೆ ಹಾಜರಾದವರು ಇವರು ಪರೀಕ್ಷೆಗೆ ಹಾಜರಾಗಿದ್ದಾರೆ. ಬಟ್ ಈ ಒಂದು ಅಂದರೆ ಆಲ್ಮೋಸ್ಟ್ ಆಲ್ ಒಂದು ಎಷ್ಟು ಸಿಕ್ಸ್ಟಿ ಪರ್ಸೆಂಟ್ ಅಟೆಂಡ್ ಆಗಿದ್ದಾರೆ, ಫೋರ್ಟಿ ಪರ್ಸೆಂಟ್ ಅಬ್ಸೆಂಟ್ ಆಗಿದ್ದಾರೆ. ಅಬ್ಸೆಂಟ್ ಆದ್ರೂ ಅವರು ಅಬ್ಸೆಂಟ್ ಆದ ಒಂದು ಅದಕ್ಕೂ ಒಂದು ರೀಸನ್ ಇರುತ್ತೆ. ಓಕೆ, ಕೆಲವೊಂದು ಜನ ಡೇಟ್ ಒಂದು ವೀಕ್ ಡೇಯಲ್ಲಿ ಆ ಒಂದು ಎಕ್ಸಾಮನ್ನು ಇಟ್ಟಿದ್ದಾರೆ, ವೀಕೆಂಡಲ್ಲಿ ಇಡಲಿಕ್ಕೆ ಆಗಿಲ್ಲ. ಕೆಲವೊಂದು ಪಿ ಎಚ್ ಕ್ಯಾಂಡಿಡೇಟ್ಗಳು ಅವರು ಕೂಡ ಒಂದು ಕೆಲವೊಂದು ತಮ್ಮ ಒಂದು ಸ್ವ ಒಂದು ಏನಪ್ಪ ಸ್ವ ಪ್ರಾಬ್ಲಮ್ ಏನಾದರೂ ಒಂದು ತಮ್ಮ ಒಂದು ಸ್ವಂತ ಏನಾದರೂ ತೊಂದರೆಯಿಂದ ಅವರು ಎಕ್ಸಾಮನ್ನು ಕೈ ಬಿಟ್ಟಿರ್ಬೋದು. ಸೊ ಈ ಎಲ್ಲ ಒಂದು ಅನಾನುಕೂಲತೆಗಳಿಂದ ಕೆಲವೊಂದು ಅಭ್ಯರ್ಥಿಗಳು ಎಕ್ಸಾಮನ್ನು ಮಿಸ್ ಮಾಡಿರ್ಬೋದು. ಅದು ಏನೇ ಆಗಿರಲಿ, ಬಟ್ ಇಲ್ಲಿ ಮೇನ್ ಪ್ರಾಬ್ಲಮ್ ಇರೋದೇನು, ಕೆ ಪಿ ಎಸ್ ಸಿ ಕಡೆಯಿಂದ ಈ ಒಂದು ಎಕ್ಸಾಮ ಟ್ರಾನ್ಸ್ಲೇಷನ್. ಅವರು ಇವರೆಲ್ಲ ಅಟೆಂಡ್ ಆಗಲಿ ಬಿಡಲಿ, ಅವರು ತಪ್ಪಾಗಿರೋದು ಕೆ ಪಿ ಎಸ್ ಸಿಯಿಂದ. ಓಕೆ, ಅವರು ಕರೆಕ್ಟಾಗಿ ಇಂಗ್ಲೀಷ್ ವರ್ಷನಿಂದ ಕನ್ನಡ ವರ್ಷನ್ಗೆ ಒಂದು ಟ್ರಾನ್ಸ್ಲೇಷನ್ ಸರಿಯಾಗಿ ಮಾಡಿದರೆ ಒಂದು ಕನ್ನಡ ಅಭ್ಯರ್ಥಿಗಳಿಗೆ ಏನೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಓಕೆ, ಸೊ I hope ಇಲ್ಲಿ ಈ ಅರ್ಜಿ ಸಲ್ಲಿಸಿದವರು ಎಲ್ಲರಿಗೂ ಮತ್ತೆ ತಮಗೆ ಒಂದು ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡಲಿಕ್ಕೆ ಲಿಂಕನ್ನು ಕೊಡ್ತಾರೆ. ಸೊ ನಿಮಗೆ ಈ ಎಲ್ಲ ಒಂದು ಎರಡು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಹತ್ತು ಎಲ್ಲ ಅಭ್ಯರ್ಥಿಗಳಿಗೆ ನಿಮಗೆ ಒಂದು ಈ ಅಡ್ಮಿಟ್ ಕಾರ್ಡ್ ಬರುತ್ತಾ, ಮತ್ತು ಅದರ ಜೊತೆಯಾಗಿ ಆ ಒಂದು ಎಕ್ಸಾಮ್ ಸೆಂಟರನ್ನು ಮತ್ತೆ ಏನಾದರೂ ಎಕ್ಸಾಮ್ ಸೆಂಟ್ರನ್ನು ಚೇಂಜಸ್ ಮಾಡ್ಬೋದು. ಈ ಒಂದು ಈ ಪ್ರಿವಿಯಸ್ ಟೈಮಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ಈಗ ವಿಜಯಪುರದ ಕ್ಯಾಂಡಿಡೇಟ್ಗಳನ್ನು ಬೆಂಗಳೂರಿಗೆ ಕಳಿಸಿದ್ರು ಎಕ್ಸಾಮ್ಗೆ. ಬೆಂಗಳೂರು ಕ್ಯಾಂಡಿಡೇಟ್ಗಳನ್ನು ಈ ಕಡೆ ಚಿಕ್ಕಬಳ್ಳಾಪುರ, ಮೈಸೂರು, ಉಡುಪಿ, ಶಿವಮೊಗ್ಗ, ಧಾರವಾಡ, ಹುಬ್ಬಳ್ಳಿ ಹೀಗೆ ಕಳಿಸಿದ್ರು. ಸೊ ಈ ಒಂದು travelling distance minimum four hundred to minimum four hundred kilometre distance ಇಟ್ಟಿದ್ದರು ತಮ್ಮ ಒಂದು ಹೋಮ್ ಟೌನಿಂದ ಎಕ್ಸಾಮ್ ಸೆಂಟರ್ಗೆ. ಸೊ ಈ ಒಂದು ಎಲ್ಲ ಪ್ರಾಬ್ಲಮ್ ಕೂಡ ಏನಪ್ಪ ಸಾಲ್ವ್ ಆಗ್ಬೋದು. ಸೊ ಆಲ್ಮೋಸ್ಟ್ ಆಲ್ ಇದು ಎಕ್ಸಾಮು ಒಂದು ಟೂ ಮಂತ್. ಸೊ ಈ ಒಂದು ಎಲ್ಲ exam centre, exam date, so ಈ ಒಂದು ಅರ್ಜಿ ಕ ಅರ್ಜಿ ಸಲ್ಲಿಸಿದವರು ತುಂಬ ಒಂದು ಈ ಒಂದು ಅಭ್ಯರ್ಥಿಗಳೇ ಕ್ವಶನ್ ಕೇಳ್ತಾಯಿದ್ರು. ಸೊ ಆಲ್ಮೋಸ್ಟ್ ಆಲ್ ಈ ಎಲ್ಲ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಒಂದು ಮತ್ತೊಂದು ಅವಕಾಶ ಸಿಗಲಿದೆ ಅಥವಾ ಸುವರ್ಣ ಅವಕಾಶ ಸಿಗಲಿದೆ, ಓಕೆನಾ? ಸೊ ಮತ್ತು ಇನ್ನೊಂದು ಪಾಯಿಂಟಿಗೆ ಬಂದುಬಿಟ್ರೆ ಎಕ್ಸಾಮ್ ಯಾವಾಗ ಕಂಡಕ್ಟ್ ಮಾಡ್ಬೋದು ನೋಡಿ, ಟೂ ಮಂತ್ ಅಂತ ಹೇಳಿದ್ದಾರೆ. ಟೂ ಮಂತ್ ಟೂ ಮಂತ್ ಅಂದರೆ ಸೊ ಆಲ್ಮೋಸ್ಟ್ ಆಲ್ ಈಗ ತ್ರೀ ಸೆಪ್ಟೆಂಬರ್ ಇದೆ. ತ್ರೀ ಸೆಪ್ಟೆಂಬರ್ ಅಂದರೆ ನೋಡಿ, ಈಗ ಈ ಮಂತಲ್ಲಿ ಅಂತೂ ಅವರು ಅಟ್ಲೀಸ್ಟ್ ಒಂದು ಒಂದು twenty days minimum twenty days ಆದರೂ ಬೇಕು ಒಂದು ಎಕ್ಸಾಮ್ ಪೇಪರನ್ನು ಸೆಟ್ ಮಾಡಲಿಕ್ಕೆ. ಟ್ವೆಂಟಿ ಡೇಸ್ ಅಥವಾ ಒನ್ ಮಂತ್. ಈ ಸೆಪ್ಟೆಂಬರ್ ಮಂತಲ್ಲಿ ಮಾತ್ರ ಸೆಪ್ಟೆಂಬರಲ್ಲಿ ಆಗೋದಿಲ್ಲ, ಓಕೆ. ಅಕ್ಟೋಬರಲ್ಲಿ ಅಕ್ಟೋಬರಲ್ಲಿ ಅಕ್ಟೋಬರ್ ಲಾಸ್ಟ್ ಒಂದು ವೀಕ್ ಎಂಡಲ್ಲಿ, ಓಕೆನಾ? ಸೊ ಲಾಸ್ಟ್ ವೀಕಲ್ಲಿ ಏನಿದೆ, ವಿ ಎ ಒ ಎಕ್ಸಾಮ್ ಇದೆ, village accountant exam, okay. So ಅದಾದ ಒಂದು ಪ್ರಾಬ್ಲಮ್ನಿಂದ ಸೊ ವಿ ಎ ಒನೂ ಇದೆ ಮತ್ತು ಇನ್ನೊಂದು ಬೇರೆ ಜಿ ಟಿ ಟಿ ಸಿ ಏನೋ ಎಕ್ಸಾಮ್ ಇದೆ, ಓಕೆನಾ? ಆ ಒಂದು G T T C exam ಆಯಿತು. ಮತ್ತು ಈ ಒಂದು ಎಕ್ಸಾಮ್ಗಳ ಕಾರಣ ಅಕ್ಟೋಬರಲ್ಲಿನೂ ಇಡಲಿಕ್ಕೆ ಪಾಸಿಬಿಲಿ ಕಮ್ಮಿ. ಆದರೆ ನವಂಬರ್ ನವಂಬರ್ ಒಂದು ಫಸ್ಟ್ ವೀಕ್ ಫಸ್ಟ್ ವೀಕ್ ಅಂದರೆ ಈ ಒಂದು ನವಂಬರ್ ತಿಂಗಳಲ್ಲಿ ಎಕ್ಸಾಮನ್ನು ಇಡುವ ಒಂದು ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಈ ಒಂದು ಟ್ವೀಟ್ ಸಂದೇಶದ ಒಂದು ನೋಡ್ತಾ ಇದ್ದಾರೆ ನಮಗೆ ಒಂದು ಟೂ ಮಂತ್ ಒಳಗಾಗಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಎಕ್ಸಾಮ್ ರೀ ಎಕ್ಸಾಮ್ ಅಂದರೆ ಸುಮ್ಮ ಸುಮ್ಮನೆ ಇದನ್ನು ತುಂಬ ಲೇಟಾಗಿ ಮಾಡೋದು ತಪ್ಪು, ತುಂಬ ಒಂದು ಬೇಗನೆ ಮಾಡೋದು ತಪ್ಪು. ಯಾಕೆಂದರೆ ಈಗ ಎಕ್ಸಾಮನ್ನು ಸೆಟ್ ಪೇಪರ್ ಸೆಟ್ ಮಾಡಲಿಕ್ಕೆ ಒನ್ ಮಂತ್ ಬೇಕು, ಓಕೆನಾ? ಪ್ಲಸ್ ಒಂದು ಫಿಫ್ಟೀನ್ ಡೇಸು ಫಿಫ್ಟೀನ್ ಡೇಸ್ ಒಂದು ಎಕ್ಸಾಮ್ ಸೆಂಟರ್ಗಳನ್ನು ಎಲ್ಲ ನಿಯುಕ್ತಿ ಮಾಡಲಿಕ್ಕೆ, ಎಲ್ಲರಿಗೂ ಒಂದು ಎಕ್ಸಾಮ್ ಸೆಂಟ್ರನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಒಂದು fifteen days, almost all one and half month ಇದರಲ್ಲೇ ಹೋಗುತ್ತೆ. So one and half month ಅಂದರೆ ಅಕ್ಟೋಬರ್ ಮಿಡ್ ಬರುತ್ತೆ. ಸೊ ಅಕ್ಟೋಬರ್ ಎಂಟೊಟ್ಟಿಗೆ ಏನಾಗುತ್ತೆ, V A O village administrative officer ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಎಕ್ಸಾಮ್ ಅದ. ಸೊ ಅಕ್ಟೋಬರ್ ಮಂತಲ್ಲಿ ಅಂದರೂ ಆಗೋದಿಲ್ಲ. ಸೊ ನವಂಬರಲ್ಲಿ ಈ ಒಂದು ಎಕ್ಸಾಮ್ ನಡೆಯುವುದು ಒಂದು ಪ್ರೊಬ್ಯಾಬಿಲಿಟಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಅದು ಏನೇ ಇರಲಿ, ರೀ ಎಕ್ಸಾಮ್ ಆಗ್ತದಂದ್ರೆ ಮತ್ತೆ ನೀವು ಇದಕ್ಕಿಂತ ಬಲಿಷ್ಠವಾಗಿ ನೀವು ರೆಡಿಯಾಗಿರಬೇಕು. ಯಾಕೆಂದರೆ ಒಂದು two thousand twenty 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 ಒನಲ್ಲಿ F D A exam ಒಂದು ಎಫ್ ಡಿ ಎಕ್ಸಾಮ್ ಲೀಕ್ ಆಗಿದೆ ಅಂತ ತಿಳಿದು ಅದನ್ನು ರೀ ಎಕ್ಸಾಮನ್ನು ಕಂಡಕ್ಟ್ ಮಾಡೋದು, ರೀ ಎಕ್ಸಾಮ್. ಬಟ್ ಅದು ರೀ ಎಕ್ಸಾಮ್ ನೋಡ್ತಾ ಇದ್ದರೆ ನೀವು ಅದು ತುಂಬ ಟಫ್ ಆಗಿ ಬಂದಿತ್ತು, ಓಕೆನಾ, as compare to previous exam, ಓಕೆನಾ? ಯಾಕೆಂದರೆ ರೀ ಎಕ್ಸಾಮ್ ಅಂದರೆ ಸ್ವಲ್ಪ ಅದರ ಡಿಫಿಕಲ್ಟಿ ಲೆವೆಲನ್ನು ಹೆಚ್ಚಿಗೆ ಮಾಡ್ತಾರೆ. ಸೊ ಅದಕ್ಕೆ ನೀವು ಆ ಲೆವೆಲ ಸ್ಟಡಿ ಮಾಡಬೇಕು, ಆ ಲೆವೆಲ ಪ್ರಿಪ್ರೇಷನ್ ಆಗಬೇಕು, ಓಕೆನಾ? ಸೊ ಇದಿಷ್ಟು ಈ ಒಂದು ಮುನ್ನೂರ ಎಂಬತ್ನಾಲ್ಕು ಕೆ ಎಸ್ ಪ್ರಿಲಿಮ್ಸ್ ಈ ಒಂದು ಎಕ್ಸಾಮಿನ ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಇದೇ ಥರದ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಫಾಲೋ ಮಾಡಿ. ಧನ್ಯವಾದಗಳು.